ಎಲ್ಲಪ್ಪ ನಮ್ಮೂರು ಯಾರು ಕಾಣಿಸ್ತಾ ಇಲ್ಲ? ಯಾರು? ಬಹಳ ಒಂದು ದೊಡ್ಡ ವಿಷಯ ಅಂದ್ರೆ ನಮ್ಮ ದೊಡ್ಡ ಮನೆ, ದೊಡ್ಡ ಮನೆಯಿಂದ ಈಗ ನಿವೇದಿತಾ ಅವರು ಒಂದು ಪ್ರೊಡಕ್ಷನ್ ಮಾಡಿ ನಮ್ಮ ಶಿವಣ್ಣನ ಮಗಳು ಎಲ್ಲ ಹೊಸಬರ್ನ ಹಾಕೊಂಡು ಒಂದು ಹೊಸ ತರದ ಒಂದು ಸಿನಿಮಾ ಮಾಡಿದ್ದಾರೆ. ಇದ್ರಲ್ಲಿ ಏನಂದ್ರೆ ಒಂದು ತಂದೆ ತಾಯಿ ಮಗಂದು ಒಂದು ಸೆಂಟಿಮೆಂಟ್ ಸಿನಿಮಾನ ಬಹಳ ಬೇರೆ ತರ ಒಂದು ಕಾಮಿಕಲ್ ಪ್ರೆಸೆಂಟೇಶನ್ ಅಲ್ಲಿ ಒಂದು ತುಂಬಾ ಎಂಡ್ ಅಲ್ಲಿ ಒಂದು ಒಳ್ಳೆ ಒಂದು ಮೆಸೇಜ್ ಇಟ್ಕೊಂಡು ಮಾಡಿದ್ದಾರೆ. It's a very good attempt. ನೀವೆಲ್ಲ ನೋಡಿ ಪಿಕ್ಚರ್ ಎನ್ಕರೇಜ್ ಮಾಡಿ. ಯಾಕಂದ್ರೆ ಆ ಕಾಲದಿಂದ ಪಾರ್ವತಮ್ಮ ಅವ್ರು ಎಷ್ಟೋ ಸಿನಿಮಾ ಮಾಡಿ ಎಷ್ಟೋ ಹೀರೋಯಿನ್ಗಳಿಗೆ, ಡೈರೆಕ್ಟರ್ಗಳಿಗೆ, ಹೀರೋಗಳಿಗೆಲ್ಲ ಚಾನ್ಸ್ ಕೊಟ್ಟಿದ್ರು. ಈಗ ಮೊಮ್ಮಗಳ ಸಿನಿಮಾ ಮಾಡಿದ್ದಾರೆ. ಒಂದು ಬಹಳ ವಿಶೇಷ ಪ್ರಯತ್ನ ಅನ್ಸುತ್ತೆ. ಒಳ್ಳೇದಾಗ್ಲಿ ಎಲ್ಲರಿಗೂ. I wish you all the best. ಹೀರೋಗೆ act ಮಾಡಿರೋ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. Okay, bye.
ಪ್ರತಿಯೊಬ್ಬರಿಗೂ thank you so much. And ಒಂದು ಹೊಸ ಪ್ರಯತ್ನ ಮಾಡಿದೀವಿ, ಒಂದು ಹೊಸ ವಿಜುವಲ್ ಸ್ಟೋರಿ ಟೆಲ್ಲಿಂಗ್ ಹೇಳಕ್ಕೆ ಹೊರಟಿದೀವಿ. ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಇದ್ರೆ ನಾವು ಇನ್ನಷ್ಟು ಬಹಳಷ್ಟು ಜನಕ್ಕೆ ರೀಚ್ ಆಗ್ಬೋದು, ಅದು ನಮ್ಮ ಆಸೆ. ಸೊ ನಿಮ್ ಬಂದಿರೋ ಎಲ್ಲರಿಗೂ thank you, thank you so much. And ನಾಳೆ ಎಲ್ಲರೂ ಥಿಯೇಟ್ರಲ್ಲಿ ಸಿಗೋಣ. Thank you,
Hello, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ thank you ಬಂದಿದ್ದಕ್ಕೆ, ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ, ಇಂಡಸ್ಟ್ರಿನವರೆಲ್ಲ thank you. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಇಂಡಸ್ಟ್ರಿಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಎಲ್ಲರೂ ಥಿಯೇಟರಲ್ಲಿ ಸಿಕ್ಕಿ ಎಂಜಾಯ್ ಮಾಡೋಣ ಫೈರ್ ಫ್ಲೈನ. Thank you.
ಎಲ್ರಿಗೂ ನಮಸ್ಕಾರ. ಆ, ನಾಳೆ ನಮ್ಮ ಸಿನಿಮಾ fire fly theatres release ಆಗ್ತಿದೆ. ಇವತ್ತು ನಾವು ಸಿನಿಮಾನ ನೋಡಿದ್ವಿ ಇವತ್ತು ನಾವು ಸಿನಿಮಾನ ನೋಡಿದ್ವಿ and for the first time ನಾನು ನೋಡ್ತಾ ಇರೋದು ಸಿನಿಮಾನ. ತುಂಬಾ ಖುಷಿ ಆಯ್ತು. ನಂಗೆ ತುಂಬಾ ಇಷ್ಟ ಆಗಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದೀನಿ. ಎಲ್ಲ ಇಂಡಸ್ಟ್ರಿಯಲ್ಲಿರೋ ದೊಡ್ಡ ದೊಡ್ಡವರೆಲ್ಲರೂ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಕ- ಕಲಾವಿದರನ್ನ ಸಪೋರ್ಟ್ ಮಾಡ್ತಾ ಇರೋದು ನಮಗೂ ತುಂಬಾ ಖುಷಿ ಇದೆ. ಪ್ಲೀಸ್ ಬನ್ನಿ, ಸಿನಿಮಾ ನೋಡಿ. It's beautiful movie. ನೀವು ರಿಗ್ರೆಟ್ ಮಾಡಲ್ಲ ಅಂತ ನಾನು guarantee. Thank you.
thank you sir, thank you so much, thank you.
Thank you, thank you,
ಏನಾದರೂ ಕೇಳೋದಿದೆ? Thank you sir.
thank you, thank you.
Firefly ಒಂದು ಆ, ವಿಶೇಷವಾದಂಥ ಪ್ರಯತ್ನ. ನಾವು ಯೂಶಲಿ ಹೇಳ್ತಾ ಇರ್ತೀವಿ ಆ, ಹೊಸ ಥರದ್ದು ಹೊಸ ಥರದ್ದು ಅಂತ. ನಿಜವಾಗ್ಲೂ ಆ, ಒಂದು ಹೊಸ ಥರದ ಪ್ರಯತ್ನವನ್ನ, ಒಂದು ಹೊಸ ರೀತಿಯ ಕತೆ ಹೇಳುವ ವಿಧಾನ ನನಗೆ ಅನಿಸಿದ್ದು. ಆ, ನಾವೇನೋ ಅನ್ಕೊಂಡು ಬಂದ್ವಿ, ಬಟ್ ನನಗಿಲ್ಲಿ ಥಿಯೇಟರ್ ಒಳಗಡೆ ಹೋದ ಮೇಲೆ ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂತ ಒಂದು ಪ್ರಯತ್ನ ಇದು. ಆ, ನನಗಿಲ್ಲಿ ಫಸ್ಟು ನನಗೆ ಅನ್ಸಿದ್ದು ನೋಡಿ, ಈ ಥರದ ಒಂದು ಹೊಸ ಥಾಟ್ಸ್ಗೆ, ಹೊಸ ಪ್ರತಿಭೆಗಳಿಗೆ, ಆ, ಒಂದ್- ಒಂದು ಹೊಸ ಕನಸುಗಳನ್ನ ಇಟ್ಕೊಂಡು ಬಂದಿರುವಂಥ ನಿರ್ದೇಶಕರಾಗಿರ್ಬೋದು ಮತ್ತೆ ಆಕ್ಟರ್ಸ್ಗಾಗಿರ್ಬೋದು, ಪ್ಲಾಟ್ಫಾರ್ಮ್ ಅಂತ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಇವತ್ತು ಆ, ನಮ್ಮೆಲ್ಲರ ಹೆಮ್ಮೆಯ ಆ, ಶಿವಣ್ಣನವರ ಬ್ಯಾನರಿನಲ್ಲಿ ಆ, ನಿವೇದಿತಾ ಆ, ಶಿವರಾಜ್ ಕುಮಾರ್ ಅವರ ಆ, ನಿರ್ಮಾಣದಲ್ಲಿ ಈ ಥರದೊಂದು ಹೊಸ ಪ್ರತಿಭೆಯನ್ನ ಆ, ನಮ್ಮಗಳ ಮುಂದೆ ಆ, ಪ್ರದರ್ಶಿಸುವಂತ, ನಮ್ಮನ್ನ ಆ, ನಮ್ಮಗಳಿಗೆ ಅವ್ರನ್ನ ಪರಿಚಯಿಸುವಂತ ಒಂದು ಕಾರ್ಯಕ್ರಮ ಇದೆ ಗೊತ್ತಾ, ಒಂದು ಒಂದು ಕಾರ್ಯ ಇದೆ ಗೊತ್ತಾ, ಬಹಳ ಸತ್ಕಾರ್ಯ ಅದು. ಆ, ಈ ಥರದೊಂದು ನಾನು ನಾನು ಇಡೀ ಸಿನಿಮಾ ಅಲ್ಲಿಂದ ಇಲ್ಲಿಗೆ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ನಾನು ಅನ್ಕೊಂಡಿದ್ದಷ್ಟೇ, ಆ, ಈ ಸಂಸ್ಥೆ ಯಾಕೆ ತುಂಬಾ ವಿಶೇಷವಾಗುತ್ತೆ ಅಂತಂತಂದ್ರೆ, ಆ, ಹೊಸಬರಿಗೆ ಈ ಥರದ ಒಂದು ಪ್ಲಾಟ್ಫಾರ್ಮ್ನ ಸೃಷ್ಟಿ ಮಾಡುವಂಥದ್ದು. ಖಂಡಿತವಾಗ್ಲೂ ಆ, ಈ ನಿಟ್ಟಿನಲ್ಲಿ ಇದರ ನಿರ್ದೇಶಕರು ಮತ್ತೆ ಆಕ್ಟರು, ಇವತ್ತು ಒಂದು ಹೊಸ ಆ, ನಿರ್ದೇಶಕರು ಮತ್ತೆ ಒಂದು ಹೊಸ ನಾಯಕ ನಟನ ಎಂಟ್ರಿ ಆಗಿದೆ ಅಂತ ಅಂತಂದ್ರೆ ತಪ್ಪಾಗಲ್ಲ. ಆ, ಈ ಒಂದು ಫೈರ್ ಫ್ಲೈ ನೋಡಿ, ಎಷ್ಟು ಹೆಸರು ಎಷ್ಟು ಚಂದ ಇಟ್ಕೊಂಡಿದ್ದಾರೆ ಅಂತಂತಂದ್ರೆ, ಆ, ಸಿನಿಮಾದಲ್ಲಿ ಆ, ಬೇರೆ ಆಂಗಲ್ನಲ್ಲಿ ಫೈರ್ ಫ್ಲೈ ಅಂತ ಹೇಳ್ತೀವಿ. ಆದ್ರೆ ನನಗೆ ನನಗನ್ಸಿದ್ದು ಈ ಒಂದು ಸಂಸ್ಥೆ ಇದೆಯಲ್ಲ, ಈ ನಿರ್ಮಾಣದ ಸಂಸ್ಥೆ ಒಂದು ಫೈರ್ ಫ್ಲೈ. ಯಾಕಂತಂದ್ರೆ ಅದರ ಬೆಳಕಿನಲ್ಲಿ ಬಹಳಷ್ಟು ಜನರ ಹೊಸ ಪ್ರಯತ್ನಗಳ, ಹೊಸ ಆ, ಪ್ರತಿಭೆಗಳನ್ನ ಗುರುತಿಸುವಂಥದ್ದು, ಬೆಳಕು ಚೆಲ್ಲುವಂತ ಒಂದು ಕೆಲಸ ಇಲ್ಲಿ ಆಗಿದೆ. ಖಂಡಿತವಾಗ್ಲೂ ಆ, ನಾಳೆ ರಿಲೀಸ್ ಆಗ್ತಾ ಇರುವಂತ ಈ ಸಿನಿಮಾ ತುಂಬಾ ಆ, ದೊಡ್ಡ ಮಟ್ಟದಲ್ಲಿ ಹಿಟ್ ಆಗುವಂತ ಎಲ್ಲಾ ಲಕ್ಷಣಗಳನ್ನು ಇದೆ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಈ ತರದ ಸಿನಿಮಾಗಳ ಮೇಲಿದ್ದಾಗ ಮತ್ತೊಂದಿಷ್ಟು ಈ ತರದ ಹೊಸ ಪ್ರತಿಭೆಗಳು ಬರ್ಲಿಕ್ಕೆ ಕಾರಣವಾಗುತ್ತೆ ಅಂತ ಅನ್ನುವಂಥದ್ದು ಒಬ್ಬ ಕಲಾವಿದನಾಗಿ ಮತ್ತೆ ಒಬ್ಬ ಕನ್ನಡಿಗನಾಗಿ ಅಷ್ಟು ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. All the best to the entire team of Firefly. ಒಳ್ಳೇದಾಗಲಿ, thank you.
ಆ, ಶರಣ್ ಸರ್ ಹೇಳಿದಷ್ಟು ಕೂಡ ನಾನು ಒಪ್ತೀನಿ. ಆ, ನನಗೆ ಬಹಳ ಖುಷಿಯಾಗಿದ್ದ ವಿಚಾರ ಏನು ಅಂತ ಹೇಳಿದ್ರೆ, ಆ, ಎಲ್ಲರೂ ಹೊಸ ತರದ ಸಿನಿಮಾನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಆದ್ರೆ ಈ ಸಿನಿಮಾದಲ್ಲಿ ಏನು ಅಂತ ಹೇಳಿದ್ರೆ, ಪ್ರತಿಯೊಂದೊಂದು ವಿಷಯದಲ್ಲೂ ಕೂಡ, ಇನ್ಫ್ಯಾಕ್ಟ್ ನೀವು ಫ್ರೇಮ್ದು ಆಸ್ಪೆಕ್ಟ್ ರೇಷಿಯೋನು ಕೂಡ ಇದರಲ್ಲಿ ನಿಮ್ಗೆ ಆ, ಬೇರೆ ರೀತಿಯಲ್ಲಿ ಕಾಣುತ್ತೆ.
Correct.
ಇದು ಯೂಶಲಿ ನಮ್ಗೆ ಯುರೋಪಿಯನ್ ಸಿನಿಮಾಗಳಲ್ಲಿ ನಾವು ಇದನ್ನು ನೋಡ್ತೀವಿ. ಅಂಡ್ ಇದು ಕನ್ನಡ ಸಿನಿಮಾದಲ್ಲಿ ನಾನು ನೋಡಿದಾಗ ನನಗೆ ಆಕ್ಚುಲಿ ತುಂಬಾ ಖುಷಿ ಆಯ್ತು. ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ನಮ್ಗೆ, ಆಸ್ಪೆಕ್ಟ್ ರೇಷೋ ನಾವು ರೆಗ್ಯುಲರ್ ಆಗಿ ಒಂದು ಆಸ್ಪೆಕ್ಟ್ ರೇಷೋ ಯೂಸ್ ಆಗಿರ್ತೀವಿ. ಈಗ ಅಲ್ಲೂ ಬ್ರೇಕ್ ಮಾಡಿದಾಗ ನಿಮ್ಗೆ ಪ್ರತಿಯೊಂದೊಂದು ಹಂತದಲ್ಲೂ ಕೂಡ ಆಡಿಯನ್ಸ್ಗೆ ಓಕೆ, ನೀನ್ ಏನ್ ಎಕ್ಸ್ಪೆಕ್ಟ್ ಮಾಡಿ ಬಂದಿದ್ಯಾ ಅದನ್ನೆಲ್ಲ ಪಕ್ಕಕ್ಕಿಡು, ನಾನು ಬೇರೆ ಇದನ್ನು ಹೊಸದಾಗಿ ನಿನ್ಗೆ ಹೇಳ್ತಾ ಇದ್ದೀನಿ, ಅದನ್ನ ನೀನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ತೀಯ ನೋಡ್ಕೊ ಅಂತ ಹೇಳಿ ನಮ್ಮನ್ನ ಪ್ರತಿಯೊಂದೊಂದು ಸೀನಲ್ಲೂ ಕೂಡ ಚಾಲೆಂಜ್ ಮಾಡ್ದಂಗಿತ್ತು ನನಗೆ. Be it with the cinematography, be it the music, be it with the treatment of every scene, ನನ್ಗೆ ಅದ್ ನೋಡಿದಾಗ ತುಂಬಾನೇ ಒಂದು ಹೊಸದಾಗಿ ಇರುವಂತ ಒಂದು ಅನುಭವ ಸಿಗ್ತಾ ಇತ್ತು. ಅಂಡ್ ನನಗೆ ಬಹಳ ಖುಷಿಯಾಗುವಂತ ವಿಷಯ ಏನು ಅಂತ ಹೇಳಿದ್ರೆ, ಶರಣ್ ಸರ್ ಹೇಳಿದ ಹಾಗೆ ಸಾಕಷ್ಟು ದಶಕಗಳಿಂದ ಆ, ನಮ್ಗೆ ಆ, ದೊಡ್ಡ ಮನೆಯವರ ಅಣ್ಣ ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ನಮ್ಗೆ ಮನರಂಜಿಸ್ತಾ ಬಂದಿದ್ದಾರೆ. ಅಂಡ್ ಇವಾಗ ಜೆನ್ ಆಲ್ಫಾ, ಜೆನ್ ಬೀಟಾ ಅಂತ ನಾವೇನ್ ಹೇಳ್ತೀವಿ, ಈ ಒಂದು ಜನರೇಷನ್ಗೂ ಕೂಡ ಈ ಒಂದು ಜನರೇಷನ್ಗೆ ಅರ್ಥ ಆಗುವಂತ ಒಂದು ಭಾಷೆ, ಅರ್ಥ ಆಗುವಂತ ಒಂದು ಟ್ರೀಟ್ಮೆಂಟ್ ಅಲ್ಲಿ ಒಂದು ಸಿನಿಮಾನ ಮಾಡಿ, ಓಕೆ ಕಾಲ ಈ ಹೀಗ್ ಬದಲಾಗ್ತಾ ಇದೆಯಾ, ನಾನು ಕೂಡ ಹೀಗೆ ಅಡಾಪ್ಟ್ ಆಗಿ ಈ ರೀತಿಯಾದಂತ ಒಂದು ಸಿನಿಮಾನ ಮಾಡ್ತೀನಿ ಅಂತ ಬರೋದಿದೆಯಲ್ಲ, ಅದನ್ನ ನೋಡಿ ನನಗೆ I am very very inspired actually. So ಹಾಗಾಗಿ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಿರ್ಮಾಪಕಿ ಆಗಿರತಕ್ಕಂತಹ ನಿ- ನಿವೇದಿತಾ ರಾಜ್ಕುಮಾರ್, ನಿವೇದಿತಾ ಶಿವರಾಜ್ ಕುಮಾರ್ ಅವ್ರಿಗೆ, ಮತ್ತೆ ಶಿವಣ್ಣ ಅವ್ರಿಗೆ, ಗೀತಕ್ಕ ಅವ್ರಿಗೆ. I think ಈ ರೀತಿಯಾದಂತಹ ಒಂದು ಚೇಂಜ್ ನ, ಒಂದ್- ಒಂದು ಅಡಾಪ್ಟೇಷನ್ ನ ತಗೊಂಡು ಅದನ್ನ ಬಿಗ್ ಸ್ಕ್ರೀನ್ ಮೇಲೆ ತಗೊಂಡ್ ಬರೋದಿದೆಯಲ್ಲ, ಈ ಒಂದು ಪ್ರಯತ್ನ I think ನಿಜಕ್ಕೂ ಕೂಡ ಶ್ಲಾಘನೀಯ. I am very very inspired actually cinema ನೋಡೋದಕ್ಕೆ. ಆ, ಈ ಸಿನಿಮಾ ಬಗ್ಗೆ ಹೆಚ್ಚು ಮಾತಾಡೋದಕ್ಕಿಂತ ಇದು it's an experience. ಬಹುಶಃ ನೀವು ಥಿಯೇಟರ್ ಬಂದು ನೋಡಿದ್ರೆ ನಿಮ್ಗೆ ನಾವೇನ್ ಹೇಳ್ತಿದೀವಿ ಅನ್ನೋದು ಅರ್ಥ ಆಗುವಂಥದ್ದು. ಸೊ ಯಾವ ಯಾವುದೇ ರೀತಿಯಾದಂತಹ ಒಂದು ನೋಷನ್ಸ್ ಏನೇ ಇದ್ರೂ ಕೂಡ ಅವನ್ನೆಲ್ಲ ಪಕ್ಕಕ್ಕಿಟ್ಟು ಆ, ಈ ಒಂದು ಎಕ್ಸ್ಪೀರಿಯನ್ಸ್ ನ ಆ, ನೀವು ಪಡೆದ್ರೆ definitely you be very happy ಅಂತ ಹೇಳೋದಕ್ಕಂತೂ ಇಷ್ಟಪಡ್ತೀನಿ. And especially the technical team, D O P ಅವರಾಗಿರ್ಬೋದು, music director Charan ಅವರು ಅಂಡ್ ರೈಟರ್ ಎಲ್ಲರೂ ಕೂಡ fantastic job. And also the writer, director ಎಲ್ಲರೂ ಕೂಡ I think fabulous, actors are very good. So ಹಾಗಾಗಿ ದಯವಿಟ್ಟು ಚಿತ್ರಮಂದಿರದ ಚಿತ್ರಮಂದಿರದಲ್ಲೇ ಬಂದು ಸಿನಿಮಾನ ನೋಡಿ. ನಾಳೆ ಬೇರೆ ಆ, ಬಹಳ ಮುಖ್ಯವಾಗಿರುವಂತ ದಿನ, ಅಣ್ಣವರ ಬರ್ತ್ಡೇ ಆಗಿರೋದ್ರಿಂದ I think ಬಹಳ ಒಳ್ಳೆಯ ದಿನ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಅಂಡ್ ಸರ್ ಜೊತೆ ಮಾತಾಡೋದಕ್ಕೆ ಸಂತೋಷ.
All the best. Thank you, thanks.
ಆ, ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ತುಂಬಾ ಎಕ್ಸೈಟ್ ಆಗಿದ್ದೀನಿ ಸಿನಿಮಾ ನೋಡಿ. Firefly amazing. Actually movie ನೋಡ್ತಾ ನಾನು ನೋಟ್ ಮಾಡ್ಕೊಳ್ತಾ ಇದ್ದೆ, ಏನೇನು ಹೇಳ್ಬೇಕಂದ್ರೆ ಒಂದೊಂದು ಪಾಯಿಂಟ್ ನನಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಸೊ ಅದನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. First of all I thanks first of all thanks to Nivedita ಆ, ಶಿವರಾಜ್ ಕುಮಾರ್ ಅವ್ರಿಗೆ. ಅವರು ಕಾಲ್ ಮಾಡಿ ನನಗೆ ಕರೆದ್ರು, ಈ ಸಿನಿಮಾ ನೋಡಕ್ ಬನ್ನಿ ಅಂತ. ನಿಜವಾಗ್ಲೂ ಅವರಿಗೆ ಫಸ್ಟ್ ಆಫ್ ಆಲ್ thanks ಹೇಳ್ತೀನಿ. ಆ, ಒಂದು ಅದ್ಭುತವಾದಂತ ಪ್ರಯತ್ನ, ಬ್ಯೂಟಿಫುಲ್ ಮೂವಿನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ವೆಂಕಿ ಅವರು very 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 talented director cum actor. ನಿಜವಾಗ್ಲೂ ಇವರು ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಕೊಡುಗೆ ಇವರು. ಅಂಡ್ ನೆಕ್ಸ್ಟ್ ನಾನು ಹೇಳ್ಬೇಕಂದ್ರೆ ಸೂಪರ್ ಆಗಿತ್ತು ಡೈರೆಕ್ಷನ್ ಅಂತೂ, ಬ್ಯೂಟಿಫುಲ್ ಆಗಿತ್ತು. ಅಂಡ್ ಪ್ರತಿಯೊಬ್ಬರು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವನ್ ವೆಂಕಿ ಅವರು ಕೂಡ ಅದ್ಭುತವಾದ ಆಕ್ಟಿಂಗ್ ಮಾಡಿದ್ದಾರೆ. ಅಂಡ್ ಪ್ರತಿಯೊಂದು ಫ್ರೇಮು ಕೂಡ ಬ್ಯೂಟಿಫುಲ್ ಆಗಿತ್ತು. ನನಗೆ ತುಂಬಾ ಖುಷಿ ಆಯ್ತು. ಕ್ಯಾರೆಕ್ಟರ್ ನಮ್ಗೆ ಕನೆಕ್ಟ್ ಆಗ್ತಾ ಹೋಯ್ತು. ಅವ್ರು ಆ ಫ್ರೇಮಿಂಗ್ ತುಂಬಾ ಚೆನ್ನಾಗಿತ್ತು. ಆ, ಈ ತರ ಫ್ರೇಮ್ ವರ್ಕ್ ನಾನು ಆಕ್ಚುಲಿ ನೋಡಿಲ್ಲ. So this the first time ಈ ತರ ಒಂದು ಫ್ರೇಮ್ ವರ್ಕ್ಸ್ ನಾನು ನೋಡ್ತಾ ಇರೋದು. And very creative and very creative ಇದ್ದಾರೆ ಡೈರೆಕ್ಟರು. ಅಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚರಣ್ ರಾಜ್ ಅವರು. Thank you so much ಇಂಥ ಒಂದು ಬ್ಯೂಟಿಫುಲ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮತ್ತೆ ಸಾಂಗ್ಸ್ ಗಳನ್ನ ಕೊಟ್ಟಿರೋದಕ್ಕೆ. ಅಂಡ್ ಜೆನ್ಸಿ ಮತ್ತೆ ಜೆನ್ ಆಲ್ಫಾ ಅವರು ಇಷ್ಟಪಡುವಂತ ಸಿನಿಮಾ. ಅಷ್ಟೇ ಅಲ್ಲ, ಎಲ್ಲರೂ ಸಿನಿ ಸಿನಿ ಪ್ರೇಕ್ಷಕರು ಯಾರಿದ್ದಾರೆ ಇವ್ರಿಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಸಿನಿಮಾ. ಅಂಡ್ ನಮ್ಮ ಈ ಡೈರೆಕ್ಟರ್ ವೆಂಕಿ ಅವ್ರು ಏನಿದ್ದಾರೆ, ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಅಕ್ಕಪಕ್ಕ ಸ್ಟೇಟ್ ಅವರು ಇವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ ನಮ್ ಕರ್ನಾಟಕದಿಂದ. ದಯವಿಟ್ಟು ಇವ್ರು ನಮ್ ಕರ್ನಾಟಕದಲ್ಲೇ ಇರ್ಬೇಕು. ಈ ಡೈರೆಕ್ಟರ್ ನಮ್ ಕನ್ನಡದಲ್ಲೇ ಸಿನಿಮಾ ಮಾಡ್ಬೇಕು ಅಂದ್ರೆ ನೀವೆಲ್ಲ ಬಂದು ಈ ಸಿನಿಮಾ ನೋಡಿ ಇವರಿಗೆ ಸಪೋರ್ಟ್ ಮಾಡ್ಲೇಬೇಕು. ಅಂಡ್ ಬೆಸ್ಟ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಆಗಿತ್ತು ಇದು. ಅಂಡ್ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಪ್ರತಿ ಒಂದು ಫ್ರೇಮು ತುಂಬಾ ಕಲರ್ಫುಲ್ ಆಗಿತ್ತು. ಅಂಡ್ ಆರ್ಟ್ ಡೈರೆಕ್ಷನ್ ಮೆನ್ಷನ್ ಮಾಡ್ಲೇಬೇಕು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಸ್ಕ್ರಿಪ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಡೈಲಾಗ್ಸ್ ಸೂಪರ್ ಫ್ಯಾಂಟಾಸ್ಟಿಕ್, ಮನ್ಸಿಗೆ ಟಚ್ ಆಗುವಂತ ಡೈಲಾಗ್ಸ್ಗಳಿತ್ತು. ಅಂಡ್ ಈ ಡೈರೆಕ್ಟರ್ ದಯವಿಟ್ಟು ನನ್ನ ನೆಕ್ಸ್ಟ್ ಅವ್ರು ಮಾಡುವಂತ ಸಿನಿಮಾದಲ್ಲಿ ನನಗೂ ಒಂದು ಪಾತ್ರನ ಬರ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ಮುಖಾಂತರ. ಅಂಡ್ ಇದು ಕನ್ನಡ ಸಿನಿಮಾದ ಟೂ ಪಾಯಿಂಟ್ ಓ ವರ್ಷನ್ ಆಗಿದೆ, ಹೊಸ style of Kannada cinema making. All the best to the director. ನನಗೆ ಇಷ್ಟ ಆದಂತ ಒಂದು dialogue, "They live in my behaviour" ಅಂತ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ಸಪೋರ್ಟ್ ಮಾಡಿ. ಅಂಡ್ ಶಿವಣ್ಣ ಅವರು ಒಂದು ಅದ್ಭುತವಾದಂತ ಕ್ಯಾಮಿಯೋ ಮಾಡಿದ್ದಾರೆ ಇದರಲ್ಲಿ. ಸಖತ್ ಖುಷಿ ಆಗುತ್ತೆ ಶಿವಣ್ಣ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದನ್ನ ನೋಡ್ಲಿಕ್ಕೆ. ಅಂಡ್ ದಯವಿಟ್ಟು ಎಲ್ಲರೂ ಫೈರ್ ಫ್ಲೈಗೆ ಸಪೋರ್ಟ್ ಮಾಡಿ. Thank you so much. ಇದು ನಿಮ್ಮ Kannada rapper Chandan Shetty.
All the best.
Thank you so much.
All the best.
Thank you.
ಎಲ್ರಿಗೂ ನಮಸ್ಕಾರ. ಆ, ಈಗ ತಾನೇ ಫೈರ್ ಫ್ಲೈ ಸಿನಿಮಾನ ನೋಡಿ ಬಂದಿದ್ದೀನಿ. First of all, I am very very proud of Nivedita, my sister. ಇಂಥ ಒಂದು ಒಳ್ಳೆ ಸಿನಿಮಾ ಅವರ ಸಂಸ್ಥೆಯಿಂದ ಬರ್ತಾ ಇರೋದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ವಂಶಿ ಅವರು ಇದರಲ್ಲಿ ನಟಿಸಿದ್ದಾರೆ ಮತ್ತೆ ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳ್ಬೇಕು. ವೆರಿ ಯೂನಿಕ್ ಕಾನ್ಸೆಪ್ಟ್, ಯೂನಿಕ್ ಆಗಿ ಶೂಟ್ ಕೂಡ ಮಾಡಿದ್ದಾರೆ ಈ ಸಿನಿಮಾನ. ಆ, ನಮ್ಮ ಅಭಿಲಾಷ್ ಕಲತ್ತಿ ಅವರು ಸಿನಿಮಾಟೋಗ್ರಾಫರ್. ಬಹಳ ಚೆನ್ನಾಗಿ ಬಂದಿದೆ. ನ್ಯೂ ಲೆವೆಲ್ ಅವ್ರು ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ಇಂಡಸ್ಟ್ರಿನಲ್ಲಿ ಅಂತಾನೆ ಹೇಳ್ಬೋದು in terms of camera work. And ನನಗೇನು ಇಷ್ಟ ಆಯ್ತು ಅಂದ್ರೆ, ಕಲರ್ಸ್ನ ಉಪಯೋಗಿಸಿ ಒಂದೊಂದು ಫೀಲಿಂಗು ಒಂದೊಂದು ಕಲರ್ನ ಅಸೋಸಿಯೇಟ್ ಮಾಡಿದ್ದಾರೆ. It's truly magical on screen. ಇದನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೇನೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. So all the best to the team, very proud. ಪ್ರತಿಯೊಬ್ರು ಹೋಗಿ ಈ ಸಿನಿಮಾನ ನೋಡ್ಬೇಕು ಅಂತ ನಾನು ಕೇಳ್ಕೊತೀನಿ. Once again, all the best and thank you very much.
First ಎಲ್ರಿಗೂ ನಮಸ್ಕಾರ. ನೀವೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಇವತ್ತು ತುಂಬ ತುಂಬ ಸಂತೋಷವಾದ ದಿವಸ. ಆ್ಯಂಡ್ ಶಿವರಾಜ್ ಕುಮಾರ್ ಅವರ ಡಾಟರ್ ನಿವೇದಿತಾ ಅವ್ರ ಫಸ್ಟ್ ಪ್ರಯತ್ನ production house as a producer and first ಫಿಲ್ಮೇ ಒಂದು ಹೊಸ ರೀತಿಯಲ್ಲಿ ಒಂದು ಹೊಸ ಟ್ರೈ ಮಾಡಿದ್ದಾರೆ. So we should really be appreciate her. ಹಾಗೆ ವಂಶಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವ್ರ ಹೊಸ ಪ್ರಯತ್ನ, ಅವ್ರ ಹೊಸ ಕಂಟೆಂಟ್ ಇಟ್ಕೊಂಡು ಒಂದು ಎಮೋಷ್ನಲ್, ಒಂದು ಫೀಲು, ಒಂದು ಪರ್ಫಾರ್ಮೆನ್ಸು, ಒಂದು ಮನುಷ್ಯರಲ್ಲಿ ಒಳಗಡೆ ಇರೋ ಆ ಒಂದು ಏನೆಲ್ಲ ಆಗುತ್ತೆ if is alone, ಅನ್ನೋ ಒಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಆಮೇಲೆ ಟೆಕ್ನಿಕಲಿ ಏನೋ ಹೊಸದಾಗಿ ಟ್ರೈ ಮಾಡಿದ್ದಾರೆ. It is really good. It is not a full screen, ಅದು ತುಂಬ ಚೆನ್ನಾಗಿತ್ತು. ಆ ಮೇಕಿಂಗ್ ಚೆನ್ನಾಗಿತ್ತು, ಆಮೇಲೆ ಸ್ಕ್ರಿಪ್ಟ್ ಚೆನ್ನಾಗಿದೆ. And Vamsi's performance is very very good. So very very all the best to Nivedita and Vamsi and Shivanna ಬಗ್ಗೆ no other words. So thank you, thank you so much.
ಈ ಸಿನಿಮಾ ನೋಡಿದ ತಕ್ಷಣ ತುಂಬಾ ವಿಚಾರಗಳ ಬಗ್ಗೆ ಎಲ್ಲರ ಹತ್ರನೂ ಮಾತಾಡ್ಸತ್ತೆ. ಆದ್ರೆ ನನಗೆ ಆ, ಹೇಳ್ಬೇಕು ಅಂತ ಅನ್ಸಿದ್ದು ಪ್ರೊಡಕ್ಷನ್ ಬಗ್ಗೆ. ಆ ಎಷ್ಟೋ ಜನ ಕಲಾವಿದರಿಗೆ ಅಥವಾ ತುಂಬಾ ಟ್ಯಾಲೆಂಟೆಡ್ಗೆ ಒಂದ್ ವೇದಿಕೆ ಸಿಕ್ಕೋದು ತುಂಬಾನೇ ಅಪರೂಪ. ಅಂತ ಒಂದ್ ವೇದಿಕೆನ ಸೃಷ್ಟಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾನೇ ಆ ಅಪರೂಪದ ಕೆಲಸ. ಸೊ ನಿವೇದಿತಾ ಇಷ್ಟು ಚಿಕ್ಕ ವಯಸ್ಸಿಗೆ ಆ ತರದ್ದೊಂದು ಹೊಸ ಟ್ಯಾಲೆಂಟೆಡ್ನ, ಹೊಸ ಕಲ್ಪನೆ ಇರುವಂತ ಒಬ್ಬ ನಿರ್ದೇಶಕರಿಗೆ ಒಂದು ಅವಕಾಶ ಕೊಟ್ಟಿದ್ದಿದೆಯಲ್ಲ, ಅದು ತುಂಬಾ ದೊಡ್ಡದು ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಒಂದು ಅವಕಾಶ ಎಷ್ಟು ದೊಡ್ಡದು ಅಂತ ನಮ್ಗೆಲ್ಲರಿಗೂ ಗೊತ್ತು. ಈ ಇಂಡಸ್ಟ್ರಿಗೆ ಬಂದಾಗ ಒಂದ್ ಚಿಕ್ಕ ಅವಕಾಶನೂ ಕೂಡ ತುಂಬಾ ದೊಡ್ಡದು ಅಂತ ಫೀಲ್ ಮಾಡಿದವ್ರು ನಾವು. ಆ ಅವರು ಇಂಟ್ರೊಡ್ಯೂಸ್ ಮಾಡಿದಂಥವ್ರು ಇವತ್ತು ಇಂಡಸ್ಟ್ರಿ ಪೂರ್ತಿ ಇದೀವಿ, ಅದ್ರಲ್ಲಿ ನಾನು ಕೂಡ ಒಬ್ಳು. ಅಂದ್ರೆ ರಾಜ್ಕುಮಾರ್ ಅಪ್ಪಾಜಿ ಅವರ ಬ್ಯಾನರ್ ಅಲ್ಲಿ ಇವತ್ತು ಮೂರನೇ ತಲೆಮಾರು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದೆ, ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾ ಇದೆ ಅಂದ್ರೆ ಅದ್ ನಿಜಕ್ಕೂ ತುಂಬಾ ಆ ಅಪರೂಪವಾದ ಕೆಲಸ ಆ ನಿರ್ಮಾಪಕರು ನಿವಿ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಅದನ್ನ ತುಂಬಾ ಚೆನ್ನಾಗಿ ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದಾರೆ. ಆ ಡೈರೆಕ್ಷನ್ ಮಾಡ್ತಾ ಆಕ್ಟ್ ಮಾಡೋದು it's not an easy task. ಅದನ್ನ ತುಂಬಾ ಚೆನ್ನಾಗಿ, ತುಂಬಾ ತುಂಬಾ ಹೊಸತನದ ಸಿನಿಮಾ ಇದು ಅಂತ ನಾನು ಹೇಳ್ಬಲ್ಲೆ. ಈ ಸಿನಿಮಾದಲ್ಲಿ ಪಾತ್ರ ವಹಿಸಿದಂತ ಎಲ್ಲರೂ ಕೂಡ ತುಂಬಾ ಹೊಸದಾಗಿ ಕಾಣ್ತಾರೆ. ಸ್ಕ್ರೀನ್ ಪ್ಲೇ ತುಂಬಾ ಹೊಸದಾಗಿದೆ, ಹೇಳೋ ವಿಚಾರ ಹೊಸದಾಗಿದೆ, ಮ್ಯೂಸಿಕ್ ಎಕ್ಸ್ಟ್ರಾಡಿನರಿ, ನಿಮ್ಮನ್ನು ತುಂಬಾ ಆ, ಹೊಸ ಫೀಲಿಂಗ್ ಕೊಡುತ್ತೆ. ಆ ಆ, ಸಂಗೀತ, ಆ ಹುಡುಗಿ ರಚನಾ, ಆ ಅವಳು ಕೂಡ ತುಂಬಾ ಮುದ್ದಾಗಿದ್ದಾಳೆ. ಸೊ ಒಟ್ಟಾರೆ ಎಲ್ಲ ಹೊಸ ಪ್ರತಿಭೆಗಳು ಆ, ತುಂಬಿರುವಂತದ್ದು ಈ ಸಿನಿಮಾದಲ್ಲಿ ತುಂಬಾ ಹೊಸದು ಅಂತ ನಮ್ಗೆ ಅನ್ಸುತ್ತೆ. ಇಂಥ ಒಂದು ಹೊಸ ಕಂಟೆಂಟ್ಗಳನ್ನ ನಿಮ್ ಮುಂದೆ ತರೋವರೆಗೂ ಅಷ್ಟೇ ಅವರ ಜವಾಬ್ದಾರಿ. ಇನ್ಮೇಲೆ ಈ ಸಿನಿಮಾವನ್ನ ಸಪೋರ್ಟ್ ಮಾಡ್ಬೇಕಾಗಿರೋದು ನಿಮ್ಮೆಲ್ಲರ ಕೈಯಲ್ಲಿದೆ. ಹಾಗಾಗಿ ಈ ತರದ ಹೊಸ ಹೊಸ ಪ್ರಯತ್ನಗಳನ್ನ ನೀವು ಸಪೋರ್ಟ್ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ಹೊಸ ಕತೆಗಳು, ಹೊಸ ಪ್ರತಿಭೆಗಳು ಬರುತ್ತೆ ಅನ್ನೋದು ನನ್ನ ಆಶಯ. ಒಟ್ಟಾರೆ ಈ ತಂಡಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಶುಭಾಶಯಗಳನ್ನು ತಿಳಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಫೈರ್ ಫ್ಲೈ ಹೆಸರೇ ಹೇಳ್ದಂಗೆ ಇದು technicians of Firefly. This is a technicians film. Congratulations Vamshi, Charan Raj and Abhilash and ನಮ್ಮ ಪ್ರೊಡ್ಯೂಸರ್ ಶಿವಣ್ಣ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ವರ್ಲ್ಡ್ ಕರ್ಕೊಂಡು ಹೋಗುತ್ತೆ, ಒಂದು ವರ್ಲ್ಡ್ ನಿಮ್ ಸುತ್ತ ಒಂದು ಪ್ರಪಂಚ ಕ್ರಿಯೇಟ್ ಮಾಡಿ ಕತೆ ಹೇಳುತ್ತೆ. Completely fresh and thank you Shivanna for producing such films and encouraging young talents. I completely thoroughly loved it. Thank you so much.
ಆ, ನಮ್ಮ ವಂಶಿ ಅವರು is not just a good actor, ಒಬ್ಬ ಒಳ್ಳೆ ಟೆಕ್ನಿಷಿಯನ್ ಅಂತ ಪ್ರೂವ್ ಮಾಡಿದ್ದಾರೆ ಈ ಸಿನಿಮಾ ಮೂಲಕ. I mean first ಸಿನಿಮಾದಲ್ಲೇ ಇಷ್ಟು ಚೆನ್ನಾಗಿ, I mean it's technically marvellous cinema ಇದು. I mean ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಇವ್ರ ಡೈರೆಕ್ಷನ್ ಇರ್ಬೋದು, ಅಥವಾ ಅಭಿಜಿತ್ ಅಭಿಲಾಷ್ ಅಭಿಲಾಷ್ ಅವರ ಸಿನಿಮಾಟೋಗ್ರಫಿ ಇರ್ಬೋದು, ನಮ್ಮ ಚರಣ್ ರಾಜ್ ಅವರ ಮ್ಯೂಸಿಕ್ ಇರ್ಬೋದು. ಆಯ್ತು, ಒನ್ ನಾವೇನೋ ಹೊಸತನ ಹೊಸತನ ಅಂತ ಏನ್ ಹೇಳ್ತೀವಲ್ಲ, ಬಹುಶಃ ಇದು ಆ ಹೊಸತನ ಈ ಸಿನಿಮಾದಲ್ಲಿದೆ. ಸೊ ಎಲ್ಲರೂ ಬಂದು ಥಿಯೇಟರ್ ಈ ಸಿನಿಮಾ ನೋಡ್ಬೇಕು.
ಎಲ್ರಿಗೂ ನಮಸ್ಕಾರ. ಆ, ಇದನ್ನ ನೋಡಿದಾಗ ಒಂದು ಫ್ರೆಶ್ ಲುಕ್ ಇತ್ತು. ಆಕ್ಚುಲಿ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಎಲ್ಲ ಆಕ್ಟರ್ಸ್ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಫೈರ್ ಫ್ಲೈ ಒಂದು ಬ್ಯೂಟಿಫುಲ್ ಫ್ರೆಶ್, ಅಂದ್ರೆ ಇದರಲ್ಲಿ ಒಂದು ಎಮೋಷನ್ ಇದೆ, ಅದನ್ನ ಹ್ಯೂಮರ್ ಹ್ಯೂಮರ್ ರೀತಿಯಲ್ಲಿ ತಗೊಂಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ and best wishes to Firefly.
And please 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 ಈ ಸಿನಿಮಾನ ಸೋಲಕ್ ಬಿಡಬೇಡಿ, ಥಿಯೇಟ್ರಲ್ಲೇ ನೋಡಿ. ಆ, ಇದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ನ ನೀವು ಈ ಥಿಯೇಟ್ರಲ್ಲಿ ನೋಡಿದ್ರೇನೆ ಮಜಾ. ಮ್ಯೂಸಿಕ್ ಆಗಿರ್ಬೋದು, ಚರಣ್ ರಾಜ್ ಅವ್ರ ಫ್ಯಾಬುಲಸ್ ಮ್ಯೂಸಿಕ್, ಅಭಿಲಾಷ್ ಕಲ್ಲತ್ತಿ ಅವರ beautiful cinematography and over all ಇದರ ನಾವಿಕ ವಂಶಿ ಅವರು ಅಂಡ್ ಇದನ್ನ ಸಪೋರ್ಟ್ ಮಾಡಿರೋಂಥ ಶಿವಣ್ಣ ಅಂಡ್ ನಿವೇದಿತಾ ಅವರು.
ನಿವೇದಿತಾ ಅವ್ರು ಹೇಳಲೇಬೇಕು, ಯಾಕಂದ್ರೆ ಅವರು first S
We love you as a producer, waiting to work with you.
ಯಾಕಂದ್ರೆ ಅವ್ರ ಫಸ್ಟ್ ಸಿನಿಮಾ ಪ್ರೊಡಕ್ಷನ್ ಹಾಕೊಂಡು ಎಲ್ಲ ಇಂಟರ್ವ್ಯೂ ಪ್ರತಿಯೊಂದು ಎಲ್ಲ ಕಡೆನೂ ಅವರು ಒಬ್ಬ ಪ್ರೊಡ್ಯೂಸರ್ ಹೇಗಿರ್ಬೇಕು ಅಂತ ಒಂದು ಒಂದು ಮಾದರಿಯಾಗಿ ಅವರು ಮೊದಲನೇ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ಕಂಗ್ರಾಚುಲೇಷನ್ಸ್ ನಿವೇದಿತಾ ಅವ್ರಿಗೆ. ಸುಮು.
ಅವ್ರು ಎಲ್ಲಿ ಬಿಟ್ಟರು ಅಲ್ಲಿಂದ ಶುರು ಮಾಡ್ತೀನಿ. ಕಂಗ್ರ್ಯಾಚುಲೇಷನ್ಸ್ ನಿವೇದಿತಾ, ತುಂಬಾ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಎಸ್ಪೆಷಲಿ ನೀವು ಈ ತರ ಒಂದು ಕಾನ್ಸೆಪ್ಟ್ ನ ತಗೊಂಡು ಪ್ರೊಡ್ಯೂಸ್ ಮಾಡಿದರೆ it shows your maturity. ಈ ತರ ಸಿನಿಮಾಗಳು ಬೇಕು, ಯಾಕಂದ್ರೆ ಎಕ್ಸ್ಪ್ಲೋರ್ ಮಾಡುತ್ತೆ. ಟೆಕ್ನಿಕಲಿ ತುಂಬಾ ಬ್ರಿಲಿಯಂಟ್ ಆಗಿದೆ cinema. So very good luck to Vamshi, he's done a great job. ಅದ್ರ ಜೊತೆ ರಚನಾ ಇಂದರ್ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸಿನಿಮಾದಲ್ಲಿ. ಎಲ್ಲ ಪ್ರತಿಯೊಬ್ಬ ಆಕ್ಟರ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ is very soothing, ತುಂಬಾ ಚೆನ್ನಾಗಿ ಅನ್ಸುತ್ತೆ ಇದು. As the moments are going, moments ಅಲ್ಲಿರೋ ಸಿನಿಮಾ ಇದು. ಖುಷಿ ಆಗುತ್ತೆ, ಒಳ್ಳೆ ಟ್ರೀಟ್ ಇದು. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಈ ಸಿನಿಮಾನ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you, thank you, thank you.
Okay. Hi ಎಲ್ರಿಗೂ ನಮಸ್ಕಾರ. ನಾನು ನವೀನ್ ದ್ವಾರಕನಾಥ್. Firefly is very nice experimental film ಅಂತ ಹೇಳ್ಬೋದು. Because ನಂಗೆ ಒಂದು ಎರಡು ಮೂರು ವಿಷಯಗಳು ಹೇಳಲೇಬೇಕು. ಒಂದು, it's complete one man show by Vamshi. At the same time Abhilash Kalati ಅವ್ರದ್ದು ಮ್ಯಾಜಿಕ್ ಇಲ್ಲಿ ನೋಡ್ಬೋದಾಯ್ತು. ಆ ಫ್ರೇಮ್ ರೇಟ್ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Because flash back ಅಲ್ಲಿ ತರ್ಟಿ ಫೈವ್ ಎಮ್ ಎಂ ಆಗಲಿ, ಮತ್ತೆ ನಾರ್ಮಲ್ ಫ್ರೇಮ್ ಅಲ್ಲಿ ಆ, ಕತೆ ಹೇಳಬೇಕಾದ್ರೆ ಬೇರೆ ತರ ಫ್ರೇಮ್ ರೇಟ್ ಬಂತು. ಸೊ ಅದು ಕಂಪ್ಲೀಟ್ ಒಂಥರ ಕಲರ್ ಪ್ಯಾಟರ್ನ್ ಆಗಲಿ, ಕಲರ್ ಪ್ಯಾಲೆಟ್ ಆಗಲಿ, ಸುಮಾರು ವರ್ಕ್ ನಡೆದಿದೆ actually. And songs at the same time, I would I would say the entire execution was very amazing actually. ಈ ಈ ತರ ಒಂದು ಕನ್ನಡದಲ್ಲಿ ಸುಮಾರು ದಿನಗಳ ಬಂದಿಲ್ಲ. ಈ ತರ ಎಕ್ಸ್ಪೆರಿಮೆಂಟ್ ಸಿನಿಮಾಗಳೆಲ್ಲ ನೋಡಿದ್ರೆ ಇನ್ಫ್ಯಾಕ್ಟ್ ಹೊಸ ಫಿಲ್ಮ್ ಮೇಕರ್ಸ್ಗೆ ಇನ್ನೂ ಇನ್ಸ್ಪೈರ್ ಆಗುತ್ತೆ to make experiments. So that's what we need to see ಅಲ್ವಾ? So we we always compare with other languages, but I see we always have a content oriented films in Kannada also. So that's the best part of it. Thank you so much.
Hello, hi, ಎಲ್ರಿಗೂ ನಮಸ್ತೆ. ಏನಿವತ್ತು ಫೈರ್ ಫ್ಲೈ ಸಿನಿಮಾ ವೀಕ್ಷಣೆ ಮಾಡಿದ್ದೀವಿ. ನಿವೇದಿತಾ ಶಿವರಾಜ್ ಕುಮಾರ್ ಅವರ ಬ್ಯಾನರ್ನಲ್ಲಿ ಮೂಡಿ ಬಂದಿರುವಂತ ಸಿನಿಮಾ ಬಹಳ ಅದ್ಭುತವಾದಂತ ಒಂದು ಕಥೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಡೀ ಚಿತ್ರತಂಡ ಏನಿದೆ, ಆ ನೀವು ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ನೆಕ್ಸ್ಟ್ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡೋದು ಕೂಡ ಎಲ್ಲೂ ಒಂದು ಪಾಯಿಂಟ್ ನ ಬಿಡದಿರೋ ಅಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಆ ಏನು ಒನ್ ಮ್ಯಾನ್ ಶೋ ತರ ವಂಶಿ ಅವರು ಬಹಳ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇಡೀ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಅನ್ನ ಅವರೇ ಆವರಿಸ್ಕೊಬಿಟ್ಟಿದ್ದಾರೆ. ಆ ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ. ಒಂದು ಒಳ್ಳೆ ಅದ್ಭುತ ಒಂದು ಕಂಟೆಂಟ್ ಇರುವಂತ ಒಂದು ಸಿನಿಮಾ. ಥಿಯೇಟರ್ ಬಂದು ನೀವೆಲ್ಲ ನೋಡಿ, ನಿಮ್ಮ ಮನೆಯವ್ರನ್ನ ನಿಮ್ಮ ಸ್ನೇಹಿತರನ್ನ ಕರ್ಕೊಂಡ್ಬಂದು ಸಿನಿಮಾ ನೋಡಿ, ನಿಮ್ ಎಲ್ರಿಗೂ ಖುಷಿ ಕೊಡುತ್ತೆ ಅಂತ ನಾನ್ ಭಾವಿಸ್ತೀನಿ. ಒಂದು ಒಳ್ಳೆ ಉತ್ತಮವಾದಂತ ಸಿನಿಮಾಕ್ಕೆ ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿದಾಗೇನೆ ಚಂದ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ತೆ.
ಓಕೆ, ನಮಸ್ಕಾರ. ಫೈರ್ ಫ್ಲೈಸ್ ಬಗ್ಗೆ ನಮ್ಮ ಕಾರ್ತಿಕ್ ಮಾತಾಡ್ತಾರೆ.
ಆ, ಎಲ್ರಿಗೂ ನಮಸ್ಕಾರ. ನಾನು ಕಾರ್ತಿಕ್ ಮಹೇಶ್. ಆ, ಈಗಷ್ಟೇ fire fly beautifully made film. ಆ ಎಲ್ರಿಗೂ ನಮಸ್ಕಾರ, ನಾನು ಕಾರ್ತಿಕ್ ಮಹೇಶ್. <laughs> ಈಗಷ್ಟೇ ಫೈರ್ ಫ್ಲೈ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಆ ನನಗೆ ಅನ್ಸಿದ್ದು, ಒಬ್ಬ ಮನುಷ್ಯ ಆ, ಎಷ್ಟೇ ಕಷ್ಟ ಇದ್ರು, ಏನೇ ತೊಂದರೆ ಆದ್ರೂ, life has move on, live the moment ಅನ್ನೋ ಒಂದು ಆ, ಒಂದು ಸಣ್ಣ ವಿಷಯ ಇಟ್ಕೊಂಡು ಇಡೀ ಸಿನಿಮಾದಲ್ಲಿ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಆ, ನನಗೆ ಅಂದ್ರೆ ಯಾವಾಗ್ಲೂ ಇಷ್ಟ ಆಗೋದು ದೊಡ್ಡ ಮನೆಯವರು ಆ, ಹೊಸ ಕಲಾವಿದರಿಗಾಗ್ಲಿ ಹೊಸ ತಂತ್ರಜ್ಞರಿಗೆ ಆ, ಅವಕಾಶಗಳು ಕೊಡ್ತಾ ಇರ್ತಾರೆ. ಈ ಒಂದು ಸಿನಿಮಾದಲ್ಲಿ ಆ, ವಂಶಿ ಅವರು ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ನನಗೆ my dear friend Abhilash ಕಳತಿಯವರು ಇದರ D O P has done a great work, and ಪ್ರತಿಯೊಂದು ಸೀನಲ್ಲೂ ಚರಣ್ ರಾಜ್ ಅವರು ಅವ್ರ ವರ್ಕ್ ಎದ್ದು ಕಾಣುತ್ತೆ. ಅಂಡ್ ಓವರ್ ಆಲ್ ಸಿನಿಮಾ ಪ್ರತಿಯೊಂದು ಫ್ರೇಮ್ ಅಲ್ಲೂ technically very well made cinema film and Hollywood level ಇದೆ ಮೇಕಿಂಗ್. ಅಂಡ್ ಎಲ್ಲರೂ ಬಂದು ಈ ಒಂದು ಸಿನಿಮಾ ನೋಡಿ. ಅಂಡ್ ಫೈರ್ ಫ್ಲೈಗೆ ನನ್ನ ಕಡೆಯಿಂದ all the best.
Fire fly ತುಂಬಾ ಚೆನ್ನಾಗಿದೆ. Nivedita chosen a fantastic script. ದೊಡ್ಡ ಮನೆಯಿಂದ ಮತ್ತೊಂದು ಹೊಸ ಪ್ರಯತ್ನ ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಒಳ್ಳೇದಾಗ್ಲಿ. It's lovely. Life is to enjoy.
Firefly ಚಿತ್ರ ಬಹಳನೇ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಈ ಥರದೊಂದು ಸಿನಿಮಾ ಕನ್ನಡದಲ್ಲಿ ನಾನು ನೋಡಿರ್ಲಿಲ್ಲ. ತುಂಬಾ ಯುನೀಕ್ ಪ್ರೆಸೆಂಟೇಷನ್ ಅಂತ ಅನ್ಸುತ್ತೆ, ಬೋಲ್ಡ್ ಅಂತ ಹೇಳ್ಬೋದು. ಸೊ ಈ ತರದೊಂದು ಚಿತ್ರ I think ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕಾದಂತ ಒಂದು ಚಿತ್ರ, ಯಾಕಂದ್ರೆ ಹೊಸ ತರದ ಒಂದು ಅನುಭವ ಆಗುತ್ತೆ. So please watch Firefly. Take care.
Thank you.
Um, ಈಗಷ್ಟೇ ಸಿನಿಮಾ ಫೈರ್ ಫ್ಲೈ ನೋಡ್ಕೊಂಡ್ ಬಂದ್ವಿ. ಆ, ನಿವೇದಿತಾ ಅವರ ಮೊದಲನೇ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಾ ಇರೋದು, it's a very big thing. And cinema ಮಾತ್ರ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿ ಒಂದು ಫ್ರೇಮ್ ಅಲ್ಲೂ ಆ ಪ್ರೊಡಕ್ಷನ್ ವ್ಯಾಲ್ಯೂ ಗೊತ್ತಾಗುತ್ತೆ. And it's a lot of effort by a lot of people, but ಒಂದು ಸ್ಪೆಷಲ್ ಮೆನ್ಷನ್ ಮಾಡ್ಲೇಬೇಕಂದ್ರೆ it is the camera work. ಅದ್ಭುತ ಅದ್ಭುತವಾಗಿ ಪ್ರತಿ ಒಂದು ಫ್ರೇಮನ್ನು it is like crisp, it is looking beautiful, it's looking colourful. And of course ಆ ಒಂದು ಝಲಕ್ ಬಂದು ಹೋಗಿದ್ದು Shivanna sir, it was a game changer. And ಪ್ರತಿಯೊಬ್ಬರು ಈ ಕಾಸ್ಟ್ ಅಲ್ಲಿ ಮಾಡಿರೋರು, especially like special mention Vamshi, ಇದರಲ್ಲಿ ಆಕ್ಟಿಂಗ್ ಮಾಡಿ ಡೈರೆಕ್ಷನ್ ಮಾಡಿರೋದು ಸ್ವಲ್ಪ ಕೆಲಸ ಅಲ್ಲ ಅದು. And I think he's done a great great job, and yeah, wish the team all the very best.
Hi, ಎಲ್ರಿಗೂ ನಮಸ್ಕಾರ. ಆ, ಈಗ ತಾನೇ ಫೈರ್ ಫ್ಲೈ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದೀವಿ. ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಒಂದು ಸಿನಿಮಾ ನೋಡ್ತಾ ಇರೋದು ಬಹಳ ಖುಷಿ ಆಗ್ತಾ ಇದೆ. ಆ, ಈ ತರ ಒಂದು ಪ್ರಯತ್ನ ಎಲ್ಲರೂ ಮಾಡಬೇಕು. ಎಸ್ಪೆಷಲಿ ನಿವೇದಿತಾ ಅವ್ರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್, ಈ ಸ್ಟೆಪ್ ತಗೊಂಡಿರೋದಕ್ಕೆ, ಆ ಧೈರ್ಯ ಮಾಡಿರೋದಕ್ಕೆ. ಸೊ ನಿವೇದಿತಾ ನಿವೇದಿತಾ ಅವರು, ವಂಶಿ ಅವರು, ಎಲ್ಲರೂ ಅವ್ರ ಪೆಟ್ಟಿಗೆಯಲ್ಲಿ ಎಷ್ಟು ಕ್ರಿಯೇಟಿವ್ ಇದೆಯಲ್ಲೋ, ಕ್ರಿಯೇಟಿವಿಟಿ ಇದೆಯೋ ಅದೆಲ್ಲ ತೆಗ್ದು ಚೆಲ್ಬಿಟ್ಟಿದ್ದಾರೆ ಸಿನಿಮಾಲಿ. ಡಿ ಒ ಪಿ ಆಗಿರ್ಬೋದು, music Charan Raj sir has done a great job, fantabulous job. ಆಮೇಲೆ ಜೀವನದಲ್ಲಿ ಏನಾದ್ರೂ ಕಲರ್ ಮಿಸ್ ಆಗಿದ್ರೆ ನಿಮಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಈ ಸಿನಿಮಾ ನೋಡಿ, ಆ ಕಲರ್ ಗೊತ್ತಾಗುತ್ತೆ ನಿಮ್ಗೆ. ಅಷ್ಟು ಒಂದೊಂದು ಫ್ರೇಮು ಅಷ್ಟು ಕಲರ್ಫುಲ್ ಆಗಿ ಮಾಡಿದ್ದಾರೆ. ಸೊ ನಿಜವಾಗ್ಲೂ hats off to the whole team. ಬಹಳ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಅಂಡ್ ಎಸ್ಪೆಷಲಿ ಎಫರ್ಟ್ಗೆ, ಈ ಸಿನಿಮಾ ಎಫರ್ಟ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಬನ್ನಿ, ಈ ಸಿನಿಮಾ ಥಿಯೇಟರ್ಲ್ಲೇ ನೋಡಿ ಅಂತ ಕೇಳ್ಕೊತೀನಿ. Thank you.
Thank you.
ಹಾಂ, ಹಾಯ್. ಎಲ್ಲ ಆರ್ಟಿಸ್ಟು ಬಂದು ಸಿನಿಮಾ ನೋಡಿದ್ರು, ನಮ್ಮ ಮಗಳ ಸಿನಿಮಾ ನೋಡಿದ್ರು, ನಮಗೆ ಭಾಳ ಖುಷಿ ಆಯಿತು. Thank you ಮನ್ಸಾರೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಯಾಕಂದ್ರೆ ಪಿ ಬಿ ಬರ್ಬೇಕಾದ್ರೆ, ನೈಟ್ ಶೋ ಬರ್ಬೇಕಾದ್ರೆ ಪಾಪ ವೀಕ್ ಡೇಸ್ ಪಾಪ ಟ್ರಾಫಿಕ್ ಇರುತ್ತೆ. ಬಟ್ ಅದ್ರಲ್ಲೂ ನಮ್ಮ ಮೇಲೆ ಒಂದು ಅಭಿಮಾನಕ್ಕೆ, ನನ್ನ ಮಗಳ ಮೇಲೆ ಒಂದು ಆಸೆಗೆ, ಒಂದು ಪ್ರೀತಿಗೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಭಾಳ ಖುಷಿಯಾದ ಖುಷಿ ಆಯಿತು. ಆಮೇಲೆ ನನಗೂ ತುಂಬ ಇಷ್ಟ ಆಯ್ತು ಪಿಕ್ಚರು. ಅಂದರೆ ವಿಕ್ಕಿ ಅನ್ನೋ ಪಾತ್ರ ಭಾಳ ಕಾಡುತ್ತೆ. ಆ, ತುಂಬಾ ನ್ಯಾಚುರಲ್ ಮಾಡಿದ್ದಾರೆ. ಅಂಡ್ ಅವ್ನ ಡೈರೆಕ್ಷನ್ ಅಷ್ಟೇ ಎಷ್ಟು ಸ್ಮೂತ್ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಇರ್ಬೋದು, ಇಲ್ಲ ಸೆಟ್ ವರ್ಕ್ ಇರ್ಬೋದು, ಮ್ಯೂಸಿಕ್ ಚರಣ್ ರಾಜ್ ಅವ್ರದ್ದು, ಅಂಡ್ ಎಲ್ಲ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಅಷ್ಟೇ ಭಾಳ ಚೆನ್ನಾಗಿ ಅದ್ಭುತವಾಗಿದೆ. ಅಂಡ್ ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಆಮೇಲೆ ನಾವು ಒಂದು ಸ್ಮಾಲ್ ಒಂದು ಒಂದು ಕ್ಯಾಮ್ರಲ್ಲಿ ಬರ್ತೀವಿ. I think ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಸಿನಿಮಾ ಎಲ್ಲ ಬಂದು ನೋಡಿ, ಆಶೀರ್ವಾದ ಮಾಡಿ. ಯಾಕಂದ್ರೆ ಒಂದು ಯಂಗ್ ಟೀಮ್ ಬಂದಾಗ ಏನಾಗುತ್ತೆ ಅಂದ್ರೆ ಒಂದು ವಿಭಿನ್ನ ಸಿನಿಮಾ ಬರುತ್ತೆ. ವಿಭಿನ್ನ ವಿಭಿನ್ನ ಸಿನಿಮಾ ಬಂದಾಗ ಏನಾಗುತ್ತೆ, ಹೊಸ ಪ್ರತಿಭೆಗಳು ಬಂದ್ರೆ ಆ, ಕನ್ನಡ ಇಂಡಸ್ಟ್ರಿಗೆ, ಭಾಷೆಗೆ, ನಮ್ಮ ಕಲ್ಚರ್ಗೆ ಒಳ್ಳೇದಾಗುತ್ತೆ ಅಂತ ಭಾವಿಸ್ತೀನಿ. ನೋಡಿ, ಆ, ಆಶೀರ್ವಾದ ಮಾಡಿ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಈ ಫಿಲಮಲ್ಲಿ ವಂಶಿ ಅವ್ರು ಮಾಡಿರೋದು ಅದೇ ಹೊರಗಡೆ ಬರ್ಬೇಕಾದ್ರೆ ಅದು ವಿಕಿ ಅಂತಾನೆ ಅನ್ಸುತ್ತೆ ಹೊರತು ಬೇರೆ ಅವ್ರ ಹೆಸರು ನೆನಪಿಗೆ ಬರಲ್ಲ ನನಗೆ. ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಎರಡನ್ನೂ ಮಾಡೋದು ತುಂಬಾ ಕಷ್ಟದ ವಿಚಾರ. ಆದ್ರೆ ವಂಶಿ ಅವರು ಇದನ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ, ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿರ್ಲಿ. ಆ, ಈ ಫಿಲ್ಮ್ ಚೆನ್ನಾಗಿ ಹೋಗ್ಲಿ ಅಂತ ಕೇಳ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. Firefly one of its kind cinema ಅಂತಾನೆ ಹೇಳಬೇಕು. ಕನ್ನಡಕ್ಕೆ ತುಂಬಾನೇ ಹೊಸ ರೀತಿಯಾದಂಥ ಒಂದು ಪ್ರಯತ್ನ. ಆ, ವಂಶಿ ಅವರು ಫಸ್ಟ್ ಟೈಮ್ ಬರೆದು ಅವರೇ ಡೈರೆಕ್ಟ್ ಮಾಡಿ ಅವರೇ ಆಕ್ಟ್ ಮಾಡಿರುವಂಥ ಸಿನಿಮಾ. ಬಟ್ ಫಸ್ಟ್ ಟೈಮ್ ಅಂತ ಅನ್ಸೋದಿಲ್ಲ. ಆ, ನಾವೇನು ವರ್ಲ್ಡ್ ಸಿನಿಮಾ ಅಂತ ಹೇಳ್ತಲ್ಲ, ಆ ಥರದ ಒಂದು ವರ್ಲ್ಡ್ ಸಿನಿಮಾಗಳ ಸ್ಟ್ಯಾಂಡರ್ಡ್ಗೆ ಇರುವಂಥ ಒಂದು ಸಿನಿಮಾ, ಒಂದು ಹಾಲಿವುಡ್ ಸಿನಿಮಾನ ನೋಡಿದಂಥ ಒಂದು ಫೀಲ್ ಆಗುತ್ತೆ.